Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಗಾಯಗೊಂಡ ಸಿಂಹದ ಉಸಿರಾಟ ಅದರ ಘರ್ಜನೆಗಿಂತ ಜೋರಾಗಿರುತ್ತೆ ಅನ್ನೋ ಡೈಲಾಗ್ ಅನ್ನ ನೀವು ಸಿನಿಮಾದಲ್ಲಿ ಕೇಳಿರ್ತೀರಿ. ಆದ್ರೆ ನಿಜ ಜೀವನಕ್ಕೆ ಬಂದ್ರೆ ಒಬ್ಬ ವ್ಯಕ್ತಿಗೆ ಇದು ಬಹಳ ಚೆನ್ನಾಗಿ ಅನ್ವಯ ಆಗತ್ತೆ. ಅದು k Annamalai, ಮಾಜಿ ಪೊಲೀಸ್ ಅಧಿಕಾರಿ, ಮಾಜಿ I P S ಅಧಿಕಾರಿ, ಸದ್ಯ ತಮಿಳುನಾಡಿನ ಫೈರ್ ಬ್ರಾಂಡ್ ಬಿಜೆಪಿಯ ಹರಿಕಾರ ಮತ್ತು ತಮಿಳುನಾಡಿನ ಬಿಜೆಪಿಯ ರಾಜ್ಯಾಧ್ಯಕ್ಷ. ಸ್ನೇಹಿತರೆ, ಕೆಲವು ವರ್ಷಗಳ ಹಿಂದವರೆಗೂ ರಾಜಕಾರಣಿಗಳಿಂದ ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಕೂಡ ಸೆಲ್ಯೂಟ್ ಹೊಡಿತಾ ಸೇವಕರಾಗಿದ್ದಂತಹ, ಅಂದ್ರೆ ಸರ್ಕಾರದ ಸೇವೆಯಲ್ಲಿದ್ದಂತಹ ಒಬ್ಬ ಪೊಲೀಸ್ ಅಧಿಕಾರಿ ಈಗ ತಾವೇ ಸೆಲ್ಯೂಟ್ ಹೊಡ್ಸ್ಕೊಳ್ಳುವ ಮಟ್ಟಿಗೆ ಬಂದಿದ್ದಾರೆ. ಎಲ್ಲಿವರೆಗೂ ಅಂತ ಹೇಳಿದ್ರೆ, ಇವರ ಘರ್ಜನೆಗೆ, ಇವರ ಅಬ್ಬರಕ್ಕೆ, ಇವರ ಜ್ವಾಲಾಮುಖಿಯ ಭಾಷಣಕ್ಕೆ ಖುದ್ದು ಪ್ರಧಾನಿಯೇ ಮೋಡಿಯಾಗಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಇತ್ತೀಚೆಗೆವರೆಗೂ ಅಮಿತ್ ಶಾ ಅವರು ಕೂಡ ಹೇಳಿದ್ರು, ತಮಿಳುನಾಡಿನ ಒಬ್ಬ ನಾಯಕ ಯಾಕೆ ಭವಿಷ್ಯದ ಭಾರತದ ಪ್ರಧಾನಿ ಆಗಬಾರದು ಅಂತ ಒಂದು ಸೂಚ್ಯವಾಗಿ ಮಾತನ್ನ ಹೇಳಿದ್ರು. ಸ್ನೇಹಿತರೆ, ಇಷ್ಟೆಲ್ಲವೂ ಬಹುಶಃ ಅಣ್ಣಾಮಲೈಯ ಸಾಮರ್ಥ್ಯಕ್ಕೆ, ಅಣ್ಣಾಮಲೈ ಪಡ್ತಿರುವ ಶ್ರಮಕ್ಕೆ ಹಿಡಿದ ಕೈಗನ್ನಡಿ. ಕರ್ನಾಟಕದಲ್ಲಿ I P S ಅಧಿಕಾರಿಯಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದಂತ ಅಣ್ಣಾಮಲೈ ರಾಜಕೀಯಕ್ಕೆ ಸೇರಿದ್ಯಾಕೆ? I P ಎಸ್ಗೋಸ್ಕರ ಅಷ್ಟೊಂದು ತಪಸ್ಸು ಮಾಡಿದ ವ್ಯಕ್ತಿ ಈಗ ರಾಜಕೀಯದಲ್ಲಿ ಮುನ್ನುಗ್ತಿರೋದ್ಯಾಕೆ? ಇದಕ್ಕೊಂದು ಸ್ವಾರಸ್ಯಕರವಾದ ಹಿನ್ನೆಲೆ ಇದೆ, ಅದನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ನೇಹಿತರೆ, ಅಣ್ಣಾಮಲೈ ಅವರು ಎರಡು ಸಾವಿರದ ಹನ್ನೊಂದರಲ್ಲಿ I P S ಅನ್ನ ಪಾಸಾದಂತಹ ಅಧಿಕಾರಿ. ಬಹಳ ಕಷ್ಟಪಟ್ಟು ಶ್ರಮದಿಂದ I P S ಪಟ್ಟವನ್ನ ಪಡೆದ್ರು. ಎರಡು ಸಾವಿರದ ಹದಿಮೂರರಲ್ಲಿ ತಮ್ಮ ಪ್ರೊಬೇಷನರಿ ಪೀರಿಯಡ್ ಅನ್ನ ಆರಂಭಿಸಿದ್ರು. ಕರ್ನಾಟಕದಲ್ಲಿ ಉಡುಪಿ, ಚಿಕ್ಕಮಗಳೂರು, ಬೆಂಗಳೂರು ಸೇರಿದ ಹಾಗೆ ಬೇರೆ ಬೇರೆ ಕಡೆ ಕರ್ತವ್ಯ ನಿರ್ವಹಿಸಿದ್ರು. ತಾವು ಪೊಲೀಸ್ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲೇ ತಮ್ಮ ಖಡಕ್ಕಾದ ಮಾತು, ಖಡಕ್ಕಾದ ಆಡಳಿತ ಮತ್ತು ಇವರ ಇಡೀ ಕೆಲಸದ ವೈಖರಿಗೆ ಜನರು ಕೂಡ ಇವರನ್ನ ಸಿಂಗಂ ಅಂತ ಕರೀತಾ ಇದ್ರು. ನಿಜ ಜೀವನದಲ್ಲಿ ಸಿಂಗಂ ಆಗಿ ಗುರುತಿಸಿಕೊಂಡಿದ್ದ ಅಣ್ಣಾಮಲೈ ಸ್ವಾಸ್ಥ್ಯ ಸಮಾಜ ಮತ್ತು ಯುವಕರನ್ನ ಉತ್ತಮ ದೆಸೆಗೆ ಕೊಂಡೊಯ್ಬೇಕು ಅಂತ ಸಾಕಷ್ಟು ಕನಸನ್ನ ಕಾಣ್ತಾ ಇದ್ರು. ಆದ್ರೆ ಇವರ ಕನಸಿಗೆ ಒಂದು ತಿರುವನ್ನ ಸಿಕ್ಕಿದ್ದು, ತಿರುವು ಕೊಟ್ಟಿದ್ದು ಎರಡು ಸಾವಿರದ ಹತ್ತೊಂಬತ್ತು. ಅದು ಕರ್ನಾಟಕದ ಇಡೀ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎದ್ದಿದ್ದ ಸಂದರ್ಭ. ಎಲ್ಲರೂ ಕೂಡ ಈ ರೆಸಾರ್ಟ್ ರಾಜಕೀಯದಲ್ಲಿ ಬ್ಯುಸಿಯಾಗಿದ್ರು. ಈ ಸಂದರ್ಭದಲ್ಲಿ ಇವರು ಬೆಂಗಳೂರಿನಲ್ಲಿ ಡಿ ಸಿ ಪಿ ಆಗಿ ಕೆಲಸ ಮಾಡ್ತಾ ಇದ್ರು. ಮುಖ್ಯಮಂತ್ರಿಯಾದಿಯಾಗಿ ಪ್ರತಿಯೊಬ್ಬ ಶಾಸಕರು ಕೂಡ ಹೋಟೆಲ್ ನಲ್ಲಿ ವಾಸ್ತವ್ಯ ಹೂಡಿದ್ರು. ಈ ಸಂದರ್ಭದಲ್ಲಿ ಅವರನ್ನ ಕಾಯ್ಬೇಕಾಗಿತ್ತು, ಅವರಿಗೆ ರಕ್ಷಣೆಯನ್ನ ಕೊಡಬೇಕಾಗಿತ್ತು. ಸಹಜವಾಗಿ ಆ ಕೆಲಸ ಸುಮಾರು ಹದಿನೈದು ಇಪ್ಪತ್ತು ದಿನದವರೆಗೂ ಮುಂದುವರೆದಿತ್ತು. ಇಂಥ ಸಂದರ್ಭದಲ್ಲಿ ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಒಬ್ರು ಹೇಳಿದ ಮಾತು, ಹೆಂಡತಿ ಮಕ್ಕಳನ್ನ ಬಿಟ್ಟು ನಾವು ಇವರನ್ನ ಕಾಯುವ ಕರ್ಮ ಬಂದಿದೆ ಅಂತ ಹೇಳಿದ್ರು. ಇದು ಆ ರಾಜಕಾರಣಿಗಳ ಕಿವಿಗೆ ಬಿತ್ತು. ಆ ಪೊಲೀಸರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಪಟ್ಟು ಹಿಡಿದ್ರು. ಕೊನೆಗೆ ಅಣ್ಣಾಮಲೈ ಅವರವರೆಗೂ ಬಂತು. ಯಾಕೆಂದ್ರೆ ಆ ಪೊಲೀಸ್ ಸಿಬ್ಬಂದಿ ಯಾರಿದ್ರು ಅವರೆಲ್ಲರೂ ಕೂಡ ಅಣ್ಣಾಮಲೈ ಅಂಡರಲ್ಲಿ ಕೆಲಸ ಮಾಡ್ತಿದ್ದಂತಹ ಸಿಬ್ಬಂದಿಗಳು. ಇದು ಅಣ್ಣಾಮಲೈ ಅವರಿಗೆ ತೀವ್ರ ಇಕ್ಕಟ್ಟನ್ನ ಕೊಟ್ಟಂತ ಪರಿಸ್ಥಿತಿ. ಯಾಕೆ ಅಂತ ಹೇಳಿದ್ರೆ ತಮ್ಮ ಸಿಬ್ಬಂದಿಯನ್ನ ರಕ್ಷಣೆ ಮಾಡಿಕೊಳ್ಳಲಾಗದ ಪರಿಸ್ಥಿತಿ. ಆಚೆಯಿಂದ ರಾಜಕಾರಣಿಗಳ ಮಾತನ್ನ ಮೀರದ ಪರಿಸ್ಥಿತಿ. ಇಂತಹ ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕಿದ ಅಣ್ಣಾಮಲೈ ಆಗ ಆ ಕ್ಷಣಕ್ಕೆ ಮಾತನ್ನ ಒಬೆ ಮಾಡಿದ್ರು ಕೂಡ ಗಂಭೀರವಾಗಿ ಆಲೋಚನೆ ಮಾಡಿದ್ರು, ನಾನು ಸಾಧಿಸಲೇಬೇಕು, ನಾನು ಈ ಸಮಾಜವನ್ನ ತಿದ್ದಲೇಬೇಕು ಅಂತ ಕಟಿಬದ್ಧವಾಗಿ ತೀರ್ಮಾನ ಮಾಡಿದ್ರು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಾವು ಕಠಿಣ ಪರಿಶ್ರಮ ಪಟ್ಟು ಬಹಳ ಶ್ರಮ ಪಟ್ಟು ಸಂಪಾದಿಸಿದಂತಹ I P S ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟರು. ನಂತರ ಅವರು ತಿರುಗಿದ್ದು ತಮಿಳುನಾಡು ಕಡೆಗೆ. ಕೇಂದ್ರದಲ್ಲಿ ಬಿಜೆಪಿ ನಾಯಕರನ್ನ ಸಂಪರ್ಕಿಸಿದ್ರು. ಎಲ್ಲಾ ಬಿಜೆಪಿ ನಾಯಕರು ಕೂಡ ಇವರ ಜೊತೆಗೆ ಸಾಥನ್ನ ಕೊಟ್ಟರು. ಅಸ್ತಿತ್ವವೇ ಇಲ್ಲದ ತಮಿಳುನಾಡಿನಲ್ಲಿ ಬಿಜೆಪಿಗೆ ಅಸ್ತಿತ್ವವೇ ಇರಲಿಲ್ಲ. ಅಂತಹ ತಮಿಳುನಾಡಿನಲ್ಲಿ ಬಿಜೆಪಿಯನ್ನ ಕಟ್ಟೋದಕ್ಕೆ ಹೊರಟರು ಈ ಸಿಂಗಂ. ಆದ್ರೆ ಅವರ ದಾರಿ ಅಷ್ಟಾಗಿ ಸುಲಭ ಇರಲಿಲ್ಲ. ಯಾಕೆ ಅಂದ್ರೆ ಇಡೀ ಆ ತಮಿಳುನಾಡಿನಲ್ಲಿ ಎರಡು ರಾಜಕೀಯ ಪಕ್ಷಗಳು ಯಾವ ರೀತಿ ಪ್ರಾಬಲ್ಯವನ್ನು ಹೊಂದಿತ್ತು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಎನ್ ಡಿ ಎ ಮೈತ್ರಿ ಪಕ್ಷವಾಗಿ ಅಲ್ಲಿ ಅಲಯನ್ಸ್ ಆಗೋ ಮೊದಲು ಎ I D M K ಮತ್ತು ಡಿ ಎಂ ಕೆ ಪಕ್ಷಗಳು ಯಾವ ರೀತಿಯಲ್ಲಿ ಪ್ರಭುತ್ವವನ್ನು ಸಾಧಿಸುತ್ತೋ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಅಖಾಡಕ್ಕಿಳಿದ ಅಣ್ಣಾಮಲೈ ಒಂದೊಂದೇ ಮೆಟ್ಟಿಲನ್ನು ಹೇರಿದ್ರು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿದ್ರು. ಆದ್ರೆ ಅವರಿಗೆ ಅಷ್ಟಾಗಿ ಅಲ್ಲಿ ಅದೃಷ್ಟ ಕೈ ಹಿಡಿಲಿಲ್ಲ. ಆದ್ರೆ ನಂತರ ನಡೆದಿದ್ದೆಲ್ಲ ಕೂಡ ಮ್ಯಾಜಿಕ್. ಸ್ಟಾಲಿನ್ ವಿರುದ್ಧವೇ, ಸಿಎಂ ಸ್ಟಾಲಿನ್ ಸರ್ಕಾರದ ವಿರುದ್ಧವೇ ದಾಖಲೆಗಳನ್ನ ಬಿಡುಗಡೆ ಮಾಡಿ ಬೆಂಕಿ ಭಾಷಣಗಳನ್ನ ಮಾಡಿ ಸತ್ಯವನ್ನ ಜನರಿಗೆ ತಿಳಿಸುವ ಪ್ರಯತ್ನ ಮಾಡಿದ್ರು. ಈಗ ಅಲ್ಲಿ ಅವರು ಫೈರ್ ಬ್ರ್ಯಾಂಡ್. ಆದ್ರೆ ಇತ್ತೀಚೆಗೆ ಅಂದ್ರೆ ಒಂದು ಸಂದರ್ಶನದಲ್ಲಿ ಅವರು ಹೇಳಿದ ಮಾತು, ಸಾವಿರದ ಒಂಬೈನೂರ ತೊಂಬತ್ತೊಂದು ಮತ್ತು ತೊಂಬತ್ತಾರು ಇದು ತಮಿಳುನಾಡಿಗೆ ಅತ್ಯಂತ ಕೆಟ್ಟದಾಗಿತ್ತಾ ಅಂತ ಅವ್ರು ಕೇಳಿದ ಪ್ರಶ್ನೆಗೆ ಇವರು ಎಸ್ ಅಂದಿದ್ರು. ಆದ್ರೆ ಅವ್ರು ಹೇಳಿದ ಆ ಉತ್ತರ ಮಾರ್ಮಿಕವಾಗಿ ಜಯಲಲಿತಾ ವಿರುದ್ಧ ಆಗಿತ್ತು. ಜಯಲಲಿತಾ ವಿರುದ್ಧ ಸ್ಟೇಟ್ಮೆಂಟ್ ಕೊಡುದು ಅಂತ ಹೇಳಿದ್ರೆ ತಮಿಳುನಾಡಿನಲ್ಲಿ ಬಹುಶಃ ಅದನ್ನ ಬೆಂಕಿಯನ್ನ ಮೈಮೇಲೆ ಹಾಕೊಂಡ ಪರಿಸ್ಥಿತಿ. ಆದ್ರೆ ಅಣ್ಣಾಮಲೈ ಅದನ್ನ ಕೇರ್ ಮಾಡ್ಲಿಲ್ಲ. ಆದ್ರೆ ಸಹಜವಾಗಿ ಇದು ಆ ನ್ಯಾಷನಲ್ ಡೆಮಾಕ್ರೆಟಿಕ್ ಅಲಯನ್ಸ್ ಜೊತೆಗೆ ಇರುವಂತಹ ಈ ಸಂಬಂಧವನ್ನ ಪ್ರಶ್ನೆ ಮಾಡುವಂತಿತ್ತು. ಜೊತೆಗೆ ಅಲಯನ್ಸ್ ನಲ್ಲಿ ನಾವು ಮುನ್ನುಗ್ಗೋದಿಲ್ಲ ಅಂತೇಳಿ ಹೇಳ್ತಾ ಇದ್ರು. ಅಂದ್ರೆ ಎಲ್ಲರೂ ಕೂಡ ಅಂದ್ರೆ ಅಲಯನ್ಸ್ ಮಾಡ್ಕೊಂಡ ಎಲ್ಲಾ ಪಾರ್ಟಿ ಕೂಡ ಅಣ್ಣಾಮಲೈ ವಿರುದ್ಧವೇ ತಿರುಗು ಬಿದ್ದಿದ್ರು. ಯಾಕೆ ಅಂತ ಹೇಳಿದ್ರೆ ಆ ಅವರು ಸ್ಟಾಲಿನ್ ವಿರುದ್ಧ ಕೊಟ್ಟಂತ ಸ್ಟೇಟ್ಮೆಂಟ್ ಮತ್ತು ಜಯಲಲಿತಾ ವಿರುದ್ಧ ಕೊಟ್ಟ ಸ್ಟೇಟ್ಮೆಂಟ್ ಎಲ್ಲದರಿಂದ ಜನಮಾನಸದಲ್ಲಿ ಕ್ರಮೇಣ ಅವರು ಸ್ಥಾನವನ್ನು ಪಡೆಯೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಅಣ್ಣಾಮಲೈ ಅವರನ್ನ ತಕ್ಷಣ ಅಲ್ಲಿಂದ ಕೆಳಗಿಳಿಸ್ಬೇಕು ಮತ್ತು ಆ ತಾವು ಅಲಯನ್ಸ್ ಅಲ್ಲಿ ಮುಂದುವರಿಬೇಕು ಅಂತ ಹೇಳಿದ್ರೆ ಅವರ ವಿರುದ್ಧ ಕ್ರಮ ಆಗ್ಬೇಕು ಅಂತೇಳಿ ಒಂದು ಪಟ್ಟನ ಹಿಡಿದ್ರು. ಅಲ್ಲಿಗೆ ಗೊತ್ತಾಗುತ್ತೆ ಅಣ್ಣಾಮಲೈ ಯಾವ ರೀತಿಯಾಗಿ ಪ್ರಭುತ್ವವನ್ನ ಪ್ರಾಬಲ್ಯವನ್ನ ಹೊಂದುತ್ತಾ ಇದ್ದಾರೆ ಅಂತೇಳಿ. ಈಗ ಬಂದಿರೋ ಮಾಹಿತಿ ಪ್ರಕಾರ ಅಣ್ಣಾಮಲೈಯವರು ಮುಂಬರುವ ಲೋಕಸಭಾ ಚುನಾವಣೆಗೂ ಕೂಡ ಸ್ಪರ್ಧಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ಆ ಅಮಿತ್ ಶಾ ಮಾಡಿರುವಂತಹ ಒಂದು ಸರ್ವೆನಲ್ಲಿ, ಒಂದು ರಿಪೋರ್ಟ್ ನಲ್ಲಿ ಮೊದಲ ನೂರು ಮಂದಿ, ನೂರು ಕ್ಯಾಂಡಿಡೇಟ್ಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ ಎನ್ನಲಾಗಿದೆ. ಆಂತರಿಕವಾಗಿ ಇದರಲ್ಲಿ ಅಣ್ಣಾಮಲೈ ಹೆಸರು ಕೂಡ ಇದೆ. ಈ ಮೂಲಕ ಲೋಕಸಭೆ ಸ್ಪರ್ಧೆಯನ್ನ ಅಣ್ಣಾಮಲೈ ಮಾಡುವುದು ಖಂಡಿತ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಇದರೊಂದಿಗೆ ಅಣ್ಣಾಮಲೈ ಯಾವ ರೀತಿಯಾಗಿ ತಮಿಳುನಾಡಿನಲ್ಲಿ ಬೀಡು ಬಿಟ್ಟಿದ್ದಾರೆ, ಯಾವ ರೀತಿಯಾಗಿ ಕೆಚ್ಚದೆ ಹೋರಾಟ ಮಾಡ್ತಾ ಇದ್ದಾರೆ, ತಾವು I P S ಅನ್ನು ಬಿಟ್ಟು ರಾಜಕೀಯಕ್ಕೆ ಬಂದ ನಂತರ ಈಗ ಒಂದು ರಾಜಕೀಯವಾಗಿ ಗಟ್ಟಿ ನೆಲೆಯನ್ನು ಕಂಡುಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ತಮಿಳುನಾಡಿಗೆ ಬಂದ ಸಂದರ್ಭದಲ್ಲಿ ಅಣ್ಣಾಮಲೈ ಮಾತುಗಳನ್ನ ಮೆಚ್ಕೊಂಡಿದ್ರು, ಅಣ್ಣಾಮಲೈ ಭಾಷಣಕ್ಕೆ ತಲೆದೂಗಿದ್ರು, ಜೊತೆಗೆ ಅವರು ಸಂಘಟಿಸುತ್ತಿರುವ ರೀತಿ, ಸಂಘಟನಾ ಚತುರತೆಗೆ ಮೆಚ್ಚಿಕೊಂಡಿದ್ರು. ಒಟ್ಟಾರೆ ನೋಡೋದಾದ್ರೆ ಅಣ್ಣಾಮಲೈ ಈಗ ತಮಿಳುನಾಡಿನ ಸಿಡಿಗುಂಡು, ಮುಂದಿನ ದಿನದಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿ ಆದ್ರೂ ಕೂಡ ಅಚ್ಚರಿ ಇಲ್ಲ. ಇಷ್ಟೆಲ್ಲ ಸಾಧನೆಗಳನ್ನ ಮಾಡ್ತಿರುವ ಅಣ್ಣಾಮಲೈ ಇಂಜಿನಿಯರಿಂಗ್ ನಲ್ಲಿ ಪದವಿ ಮತ್ತು ಸ್ನಾತಕೋತ್ತರ ಮ್ಯಾನೇಜ್ಮೆಂಟ್ ನಲ್ಲಿ ಪದವಿ ಗಳಿಸಿದ್ದಾರೆ. ಸುಮಾರು ಮೂವತ್ತೊಂಬತ್ತು ವರ್ಷ ವಯಸ್ಸಿನ ಕುಪ್ಪಸ್ವಾಮಿ ಅವರು ತಮಿಳುನಾಡಿನ ಕರೂರು ಮೂಲದವರು, ಬಹಳ ಬಡತನದಲ್ಲಿ ಬಂದಂತವರು. ನಿಮ್ಗೆ ಈ ಸ್ಟೋರಿ ಬಗ್ಗೆ ಇರುವ ಅಭಿಪ್ರಾಯವನ್ನು ತಿಳಿಸಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು.